ಹೃದಯಾಘಾತದ ಹಿಂದೆ ಆಘಾತಕಾರಿ ಸತ್ಯಗಳು. ಜೀವಭಯವೇ ಬಂಡವಾಳ, ಅದೇ ಸುಲಿಗೆಯ ಅಸ್ತ್ರ. ಹಾಸ್ಪಿಟಲ್ ಬಿಲ್ಗೂ ಚಾನೆಲ್ ಟಿಆರ್ಪಿಗೂ ಅನೈತಿಕ ಸಂಬಂಧ. ಸಾಮಾನ್ಯವಾಗಿ ಎಲ್ರಿಗೂ ಇರೋ ಅತಿ ದೊಡ್ಡ ಭಯ ಅಂದ್ರೆ ಅದು ಸಾವಿನ ಭಯ. ಆದ್ರೆ ಇದೇ ಭಯ ಎಷ್ಟೋ ಜನರ ಬದುಕಿನ ಬಂಡವಾಳ ಕೂಡ ಹೌದು. ಈ ಸಾವಿನ ಭಯ ಆರೋಗ್ಯದ ಹೆಸರಲ್ಲಿ, ದೇವರ ಹೆಸರಲ್ಲಿ ನಮ್ಮ ಸುತ್ತ ಬೇಡ ಅಂತಿದ್ರು ಸುತ್ತಾ ಇರುತ್ತೆ. ಇತ್ತೀಚೆಗೆ ಹೃದಯಾಘಾತ ಅನ್ನೋ ಭೂತ ಇದೇ ಭಯ ಹುಟ್ಟಿಸ್ಕೊಂಡು ಜನರನ್ನ ಕಂಗಾಲು ಮಾಡೋದಕ್ಕೆ ಹೊರಟಿದೆ. ಕೊರೋನಾ ನಂತರ ಈ ಹೃದಯಾಘಾತ, ಅದರಲ್ಲೂ ಹೃದಯ ಸ್ತಂಭನ ಬಹುತೇಕರಿಗೆ ಬೆವರಿಳಿಸ್ತಾ ಇದೆ. ಈಗ ಎದೆ ನೋವೇ ಬರ್ಬೇಕು ಅಂತೇನಿಲ್ಲ, ಕತ್ತು, ಭುಜ, ಬೆನ್ನು, ಕೈ ನೋವು ಬಂದ್ರು HEART ATTACK ಆಗೋ ಸೂಚನೆ ಅಂದ್ಕೊಂಡು ಆಸ್ಪತ್ರೆಗೆ ಓಡೋ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಇದೇ ಭಯ, ಸಾವಿನ ಭಯ. ಈಗ ಪ್ರತಿನಿತ್ಯ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅಲ್ಲಿ ಸತ್ರು ಇಲ್ಲಿ ಸತ್ರು ಅನ್ನೋ ಸುದ್ದಿ ದೊಡ್ಡದಾಗಿ ವಿಜೃಂಭಿಸಲಾಗ್ತಾ ಇದೆ. ಎದೆ ನೋವು ಅಂತ ಆಸ್ಪತ್ರೆಗೆ ಹೋದವರಲ್ಲಿ ಎಷ್ಟು ಜನಕ್ಕೆ ಸೀರಿಯಸ್ ಸಮಸ್ಯೆ ಇದೆ ಅಂತ ಡಾಕ್ಟರ್ಗಳ ಹೊರತಾಗಿ ಯಾರಿಗೆ ಗೊತ್ತಾಗುತ್ತೆ? ಇವತ್ತು ಎದೆ ನೋವು ಅಂದ್ರೆ ಅದು HEART ATTACK ಅಂತ ಆಪರೇಷನ್ ಮಾಡೋದು ಮಾಮೂಲಿಯಾಗಿದೆ. ಜೀವ ಉಳಿಸ್ಕೊಳ್ಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ದುಡ್ಡಿಲ್ಲದೆ ಇರೋರು ಕೂಡ ಏನಾದ್ರೂ ಮಾಡಿ ಹೊಂದಿಸಿ ಆಸ್ಪತ್ರೆಗೆ ಖರ್ಚು ಮಾಡೇ ಮಾಡ್ತಾರೆ. ಇದು ಜೀವ ಭಯದ ಬಂಡವಾಳ. ಇನ್ನೇನಾದ್ರೂ ಲೈಫ್ ಇನ್ಶೂರೆನ್ಸ್ ಇದ್ರೆ ಕೇಳೋದೇ ಬೇಡ. ಐದು ಲಕ್ಷ ಇನ್ಶೂರೆನ್ಸ್ ಮೊತ್ತ ಇದ್ರಂತೂ ಕೇಳೋದೇ ಬೇಡ. ಕರೆಕ್ಟಾಗಿ ಬಾಟಾ ಬೆಲೆ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಸ್ಪತ್ರೆ ಬಿಲ್ಲಾದ್ರೂ ಆಶ್ಚರ್ಯ ಏನೂ ಇಲ್ಲ. ಬೇಕಾಗಿತ್ತೋ ಬೇಕಾಗಿರ್ಲಿಲ್ವೋ ಗೊತ್ತಿಲ್ಲ, ಹಾರ್ಟ್ಗೆ ಸ್ಟಂಟ್ ಹಾಕಿ ಮನೆಗೆ ಕಳಿಸ್ತಾರೆ. ನಮ್ಮಲ್ಲಿ ಕೆಲವರಿದ್ದಾರೆ, ಅವರಿಗೆ ಇದು ಕೂಡ ಒಂದು ಪ್ರೆಸ್ಟೀಜ್ ವಿಚಾರ. ಇಂತಹ ಆಸ್ಪತ್ರೆಯಲ್ಲಿ ಇಂತಹ ಹಾರ್ಟ್ ಆಪರೇಷನ್ ಆಯ್ತು ಅಂತ ಹೇಳ್ಕೊಳ್ಳೋದು ಒಂದು ಹೆಮ್ಮೆ ಅನ್ನೋ ಪರಿಸ್ಥಿತಿಗೆ ಬಂದ್ಮುಟ್ಟಿದೀವಿ. ತೋಳವೇ ಹಳ್ಳಕ್ಕೆ ಬೀಳೋದಕ್ಕೆ ತುದಿಗಾಲಲ್ಲಿ ನಿಂತಿರುವಾಗ ಅದರಿಂದ ಲಾಭ ಮಾಡ್ಕೊಳ್ಳೋರಿಗೆ ಕೊರತೆಯಲ್ಲಿರುತ್ತೆ.
ಇಂತಹ ಸಾವುಗಳು ಮೊದಲೂ ನಡೀತಾ ಇತ್ತು. ಇತ್ತೀಚೆಗೆ ಮನುಷ್ಯನ ಜೀವನ ಶೈಲಿ, ಆಹಾರ ಪದ್ಧತಿಯಿಂದ ಸ್ವಲ್ಪ ಜಾಸ್ತಿ ಆಗಿರಬಹುದು. ಹುಟ್ಟಿನ ಸಂಖ್ಯೆ ಜಾಸ್ತಿ ಆದ್ಮೇಲೆ ಸಹಜವಾಗಿಯೇ ಸಾವಿನ ಸಂಖ್ಯೆಯೂ ಜಾಸ್ತಿ ಆಗೇ ಆಗತ್ತೆ. ಆದ್ರೆ ಈಗ ಪ್ರತಿಯೊಂದು ಹೃದಯಕ್ಕೆ ಸಂಬಂಧಿಸಿದ ಸಾವುಗಳು ವಿಶೇಷವಾಗಿ ದೊಡ್ಡ ಸುದ್ದಿಯಾಗ್ತಾ ಇವೆ. ಇದಕ್ಕೆ ಇಲ್ಲ ಸಲ್ಲದ ನೂರೆಂಟು ಕತೆಗಳನ್ನ ಕಟ್ಟಿ ಪ್ರಚಾರ ಮಾಡೋ ಚಾನೆಲ್ಗಳು ಈ ಸಾವಿನ ಭಯವನ್ನ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಮಾಡ್ಕೊಳ್ತಾ ಇರೋದು ಡಾಕ್ಟರ್ಗಳಿಗೂ ಆಸ್ಪತ್ರೆಗಳಿಗೂ ವರದಾನವಾಗಿದೆ. ಬಹುಶಃ ಭಯ ಹುಟ್ಟಿಸದೇ ಇದ್ದಿದ್ರೆ ಜನರು ಆ ಕಡೆ ತಿರುಗಿಯೂ ನೋಡೋದಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ನಮ್ಮಲ್ಲಿ ದೇವರ ಭಯ, ಕಾನೂನಿನ ಭಯ ಅನ್ನೋ ವಾತಾವರಣ ಸೃಷ್ಟಿಯಾಗಿದೆ. ಯಾರು ನಮ್ಮನ್ನ ಕಾಪಾಡೋದಕ್ಕೆ ಅಂತ ಇದ್ದಾರೋ ಅವರು ಭಯ ಹುಟ್ಟಿಸಿದ್ರೆ ಮಾತ್ರ ನಾವು ಅವರ ಮಾತನ್ನ ಕೇಳ್ತೀವಿ ಅನ್ನೋ ನಮ್ಮ ಮನಸ್ಥಿತಿಯು ಇಂಥವರ ಬಂಡವಾಳಕ್ಕೆ ಕಾರಣ ಅನ್ನೋದು ಸತ್ಯ. ಒಂದು ಉಡಾಫೆ ಇಲ್ಲ ಭಯ ಅಷ್ಟೇ ನಮ್ಗೆ ಗೊತ್ತಿರೋದು. ಹಾಗಾಗಿ ಚಾನೆಲ್ನವರು ಯಾವುದೇ ವಿಚಾರದಲ್ಲಿ ಭಯ ಹುಟ್ಟಿಸಿದ್ರೆ ಸಾಕು, ನಾವೆಲ್ಲ ಕಣ್ಣು ಗುಡ್ಡೆಯನ್ನ ಟಿವಿ ಸ್ಕ್ರೀನ್ಗೆ ಅಂಟಿಸಿಕೊಂಡು ನೋಡ್ತೀವಿ ಅನ್ನೋದು ಅವರಿಗೂ ಗೊತ್ತು. ಇದು ಪ್ರಳಯ ಆಗುತ್ತೆ ಅನ್ನೋ ಸುದ್ದಿಯಿಂದ ಶುರುವಾಗಿ ಕೊರೋನಾ ಬಂದ್ ಹೋಗೋ ಹೊತ್ತಿಗೆ ಮಾಧ್ಯಮಗಳಿಗೆ ದೊಡ್ಡ ಬಂಡವಾಳವಾಗಿ ಬೆಳೆದಿತ್ತು. ಈಗ ಹೃದಯಾಘಾತವೂ ಕೂಡ ಅದರ ಮುಂದುವರಿದ ಅಧ್ಯಾಯ. ಮೊದಲು ಊರಿಗೊಂದು ಆಸ್ಪತ್ರೆ ಇದ್ರೆ ಅದೇ ಹೆಚ್ಚಾಗಿತ್ತು. ಆದ್ರೆ ಕಾಯಿಲೆಗಳು, ರೋಗಿಗಳು ತೀರಾ ಕಡಿಮೆ ಇದ್ದಿದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಈಗ ಕೇರಿಗೆ ಹತ್ತು ಆಸ್ಪತ್ರೆಗಳಿವೆ. ರೋಗಗಳು ಕಡಿಮೆಯಾಗೋ ಬದಲು ಸಾವಿರ ಪಟ್ಟು ಜಾಸ್ತಿಯಾಗಿವೆ. ಇದರ ಹಿಂದೆ ಜಗತ್ತಿನಲ್ಲಿ ಒಂದು ದೊಡ್ಡ ಮೆಡಿಕಲ್ ಮಾಫಿಯಾ ಕೆಲಸ ಮಾಡ್ತಿದೆ ಅನ್ನೋದು ನಮ್ಗೆ ಗೊತ್ತೇ ಆಗೋದಿಲ್ಲ. ಯಾರೋ ಕೋಟಿ ಕೋಟಿ ಸುರಿದು ಕಟ್ಟಿದ ಆಸ್ಪತ್ರೆಯ ಲಾಭಕ್ಕೋಸ್ಕರ ನಾವು ಅನಗತ್ಯವಾಗಿ ಪೇಷಂಟ್ ಆಗೋ ಪರಿಸ್ಥಿತಿ ಬಂದಿರೋದು ಮನುಕುಲದ ದುರಂತ. ಯಾರೋ ಎಲ್ಲೋ ಮಾಡೋ ಆರ್ ಎನ್ ಡಿಗೆ ಇನ್ನೆಲ್ಲೋ ಇರೋ ನಾವು ಬೇಕಾಗಿಯೇ ಇಲ್ಲದ ಮಾತ್ರೆಗಳನ್ನ ತಿಂದು ಅವರ ಪ್ರಯೋಗಕ್ಕೆ ಬಲಿಪಶು ಆಗ್ತಿರೋದು ನಮಗೆ ಅರ್ಥ ಆಗೋದಿಲ್ಲ.
ಎಲ್ಲದಕ್ಕೂ ಮೂಲ ಜೀವಭಯ. ಜೀವಭಯ ಇದೆ ಅಂದ್ರೆ ಸಾಕು, ಏನೂ ಇಲ್ಲದ ಸುದ್ದಿಗೂ ಕೆಲವು ಟಿವಿ ಚಾನೆಲ್ಗಳು ಇನ್ನೇನು ಬೆಳಗಾದ್ರೆ ಯಾರೂ ಎದ್ದೇಳೋದೇ ಇಲ್ಲ, ಮಲಗಿದಲ್ಲಿಯೇ ಸತ್ತು ಹೋಗ್ತೀರಿ ಅಂತ ಹೆದರಿಸಿ ಭಯಾನಕ ಸುದ್ದಿ ಮಾಡ್ತಾರೆ. ನಿಘಂಟಿನಲ್ಲಿಯೂ ಸಿಗದ ಪದಗಳನ್ನೆಲ್ಲ ಪದೇ ಪದೇ ತೋರಿಸಿ ಜನರನ್ನ ಗಡಗಡ ನಡುಗುವಷ್ಟು ಹೆದರಿಸಿ ಬಿಡ್ತಾರೆ. ಅಂದ್ಮೇಲೆ ಹೃದಯಾಘಾತದ ವಿಚಾರ ಬಂದ್ರೆ ಕೇಳ್ಬೇಕಾ? ನೀವು ನಿಂತಲ್ಲೇ ಕುಸಿದು ಹೋಗಬಹುದು, ಆಸ್ಪತ್ರೆಗೆ ಹೋಗೋ ಮೊದಲೇ ನಿಮ್ಮ ಹೃದಯ ನಿಂತು ಹೋಗಬಹುದು ಅಂತೆಲ್ಲ ಹೇಳಿ ಆರೋಗ್ಯವಾಗಿದ್ದವರ ಎದೆಯಲ್ಲೂ ಮರಣ ಮೃದಂಗವನ್ನ ಬಾರಿಸಿ ಬಿಡ್ತಾರೆ. ಇಷ್ಟು ಹೇಳಿದ್ಮೇಲೆ ಆಸ್ಪತ್ರೆಗಳಿಗೆ ಹಬ್ಬವೋ ಹಬ್ಬ. ಎಲ್ಲೋ ಕೆಲವರ ಹೊರತಾಗಿ ಎದೆ ನೋವು ಅಂತ ಹೋದವರಿಗೆ ವಾಸ್ತವ ತಿಳಿಸೋದೇ ಡೌಟು. ಹೋದ ತಕ್ಷಣ ಆಂಜಿಯೋ ಅದು ಇದು ಅಂತೆಲ್ಲ ಮಾಡಿಸಿ ಕೊನೆಗೆ ರಕ್ತನಾಳ ಬ್ಲಾಕ್ ಆಗಿದೆ ಅಂತಾನೋ ಹೋಲ್ ಆಗಿದೆ ಅಂತಾನೋ ಏನೋ ಒಂದು ಹೇಳಿ ಹಾರ್ಟ್ ಸರ್ಜರಿ ನಡೆದೇ ಹೋಗುತ್ತೆ. ಇವುಗಳಲ್ಲಿ ಎಷ್ಟು ಅಸಲಿ ಎಷ್ಟು ನಕಲಿ ಅನ್ನೋದು ಗೊತ್ತಾಗೋದಿಲ್ಲ. ಆರೋಗ್ಯದ ಬಗ್ಗೆ ಖಂಡಿತವಾಗಿಯೂ ಕಾಳಜಿ ತಗೋಬೇಕು, ಮುನ್ನೆಚ್ಚರಿಕೆ ವಹಿಸ್ಬೇಕು, ಇದರಲ್ಲಿ ಅನುಮಾನ ಇಲ್ಲ. ಆದ್ರೆ ಯಾರೋ ಹೆದರಿಸ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ದೇಹ ಹಾಗೂ ಮನಸ್ಸಿನ ಮೇಲೆ ನಂಬಿಕೆಯನ್ನ ಕಳ್ಕೊಂಡ್ರೆ ಇಲ್ಲದೇ ಇರೋ ಕಾಯಿಲೆಗಳನ್ನ ತಂದ್ಕೋಬೇಕಾಗತ್ತೆ. ಆರೋಗ್ಯವಂತರು ರೋಗಿಷ್ಠರಾಗ್ಬೇಕಾಗತ್ತೆ. ಕೆಲವು ಪ್ರಾಮಾಣಿಕ ವೈದ್ಯರು ಇದರ ಬಗ್ಗೆ ಸರಳವಾಗಿ ಕೊಡೋ ಸಲಹೆಗಳಿಗಿಂತ ಭಯ ಹುಟ್ಟಿಸೋರು ಹೇಳೋ ಮಾತೆ ವೇದವಾಕ್ಯ ಆಗ್ಬಾರ್ದು ಅಷ್ಟೇ. ಸಾಮಾನ್ಯವಾಗಿ ಹೃದಯಕ್ಕೆ ರಕ್ತ ಚಲನೆ ಮಾಡೋ ಮೂರು ರಕ್ತನಾಳಗಳಲ್ಲಿ ಒಂದು ರಕ್ತನಾಳ ಮುಚ್ಚಿದಾಗ ಉಂಟಾಗೋದು ಹೃದಯಾಘಾತ. ಆಗ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಮಾಡಿಸುವಷ್ಟು ಸಮಯ ಸಿಗುತ್ತೆ. ಮೂರು ರಕ್ತನಾಳಗಳಲ್ಲಿ ಎರಡು ಅಥವಾ ಮೂರು ರಕ್ತನಾಳಗಳು ಬಂದಾದ್ರೆ ಆಗ ಉಂಟಾಗೋದೇ ಮ್ಯಾಸಿವ್ HEART ATTACK. ಇದು ಹೃದಯ ಸ್ತಂಭನ ಅಥವಾ ಕಾರ್ಡಿಯಾಕ್ ಅರೆಸ್ಟ್. ಇಂತಹ ಸಮಯದಲ್ಲಿ ಐದು ನಿಮಿಷಕ್ಕಿಂತ ಹೆಚ್ಚು ಸಮಯ ಬದುಕೋದು ಕಷ್ಟ. ಜೀವನ ಇಡೀ ವಿರಾಮವೇ ಇಲ್ಲದೆ ಕೆಲಸ ಮಾಡುವ ಒಂದು ಅಂಗ ಅಂದ್ರೆ ಅದು ಹೃದಯ ಮಾತ್ರ. ದಿನಕ್ಕೆ ಒಂದು ಲಕ್ಷ ಬಾರಿ ಹೊಡೆದುಕೊಳ್ಳುವ ಮುನ್ನೂರು ಗ್ರಾಂ ತೂಕದ ಹೃದಯಕ್ಕೆ ನಿಯಮಿತವಾಗಿ ರಕ್ತ ಸಂಚಾರ ಆಗುವಂತೆ ನೋಡಿಕೊಳ್ಳದೇ ಇದ್ದಾಗ ಮಾತ್ರ ನಾವು ಈ ಭಯಗಳಿಗೆ ಬಲಿಯಾಗಬೇಕಾಗತ್ತೆ. ಎಲ್ಲ ಕೊಲೆಸ್ಟ್ರಾಲ್ ಕೆಟ್ಟದ್ದು ಅಲ್ಲ, ಆದ್ರೆ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ತಿಂದ ಕೊಲೆಸ್ಟ್ರಾಲ್ ಅನ್ನ ಕರಗಿಸೋ ಕೆಲಸ ಅಥವಾ ಜೀವನ ಶೈಲಿಯನ್ನ ಹೊಂದಿರಬೇಕಷ್ಟೇ. ನಮ್ಮ ಸಣ್ಣ ಸಣ್ಣ ಬೇಜವಾಬ್ದಾರಿಗಳೇ ದೊಡ್ಡ ದೊಡ್ಡ ಮಹಾಮಾರಿಗಳಿಗೆ ಕಾರಣ ಆಗಬಹುದು ಅನ್ನೋದು ನಮಗೆ ಅರ್ಥ ಆಗಿರುವಾಗ್ಲೇ ತಡ ಆಗಿರುತ್ತೆ. ಆಗ ನಾವು ಬೇಡ ಅಂದ್ರೂ ಜೀವಭಯ ಹುಟ್ಟಿಸೋ ಜನರ ಬಂಡವಾಳಕ್ಕೆ ಬಲಿಯಾಗಬೇಕಾಗತ್ತೆ. ಹಾಗೂ ಇಂತಹ ಸಂದರ್ಭಗಳಿಗೆ ಸಹಾಯವಾಗೋದಕ್ಕೆ ಮನೇಲಿ ಒಂದು ಆಸ್ಪಿರಿನ್ ಮಾತ್ರೆ ಇಟ್ಕೊಂಡ್ರೆ ಒಳಿತು. ಎದೆ ನೋವು ಕಾಣಿಸಿಕೊಂಡಾಗ ಇದನ್ನ ನಾಲಿಗೆಯ ಕೆಳಗೆ ಇಟ್ಕೊಂಡ್ರೆ ಆಸ್ಪತ್ರೆಗೆ ಹೋಗೋ ತನಕ ಸಹಾಯವಾಗುತ್ತೆ ಅಂತ ನುರಿತ ಡಾಕ್ಟರ್ಗಳೇ ಸಲಹೆ ಕೊಡ್ತಾರೆ.
ಇದರ ಜೊತೆಗೆ ಕಾರ್ಡಿಯಾಕ್ ಮಸಾಜ್ ಹಾಗೂ ಬಾಯಿಯ ಮೂಲಕ ಕೃತಕ ಉಸಿರು ನೀಡುವ ಬಗ್ಗೆಯೂ ಎಲ್ಲರೂ ತಿಳಿದುಕೊಂಡ್ರೆ ಉತ್ತಮ. ಹಿಂದಿನವರು ಬದುಕಿಗೆ ಹೇಳಿಕೊಟ್ಟ ಪದ್ಧತಿಯನ್ನೇ ಇವತ್ತು ಕಾಳಜಿ ಇರುವಂತಹ ವೈದ್ಯರು ಸಲಹೆಯಾಗಿ ನೀಡ್ತಾರೆ. ಹೊತ್ತು ಹುಟ್ಟೋದಕ್ಕೆ ಮೊದಲು ಎದ್ದೇಳಬೇಕು, ಹೊತ್ತಿಗೆ ಸರಿಯಾಗಿ ಹಿತಮಿತವಾಗಿ ಆಹಾರ ಸೇವನೆ ಮಾಡಬೇಕು, ತಿನ್ನುವ ಪದಾರ್ಥಗಳಲ್ಲಿ ಪ್ರೋಟೀನ್ ಹಾಗೂ ಫೈಬರ್ ಇರುವಂತೆ ನೋಡ್ಕೊಳ್ಬೇಕು, ಅಗತ್ಯವಾದಷ್ಟು ನೀರು ಕುಡಿಬೇಕು, ಮಾಡೋ ಕೆಲಸದಲ್ಲಿ ವ್ಯಾಯಾಮ ಸಿಗದೆ ಹೋದ್ರೆ ಪ್ರತಿನಿತ್ಯ ಅರ್ಧ ಮುಕ್ಕಾಲು ಗಂಟೆ ನಡಿಬೇಕು. ಇದೆಲ್ಲದರ ಜೊತೆಗೆ ಮನಸ್ಸಿನಲ್ಲಿ ಒಳ್ಳೆಯ ಯೋಚನೆ, ಒಳ್ಳೆಯ ಭಾವನೆಯನ್ನ ಹೊಂದಿರಬೇಕು. ಇದರಲ್ಲಿ ನಾವು ಎಷ್ಟನ್ನ ಪಾಲಿಸ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಜೀವ ಭಯ ನಿರ್ಧಾರವಾಗತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಚಾರ. ಅತಿಯಾದ ಜಿಮ್ ಹಾಗೂ ಅತಿಯಾದ ಮಾಂಸಾಹಾರವು ಹೃದಯಾಘಾತಕ್ಕೆ ಕಾರಣ ಅಂತಾರೆ. ಅತಿಯಾದ್ರೆ ಅಮೃತವೂ ವಿಷ ಆಗುತ್ತೆ ಅನ್ನೋ ಮಾತಿರುವಾಗ ಅತಿಯಾದ್ರೆ ಎಲ್ಲವೂ ಅಪಾಯವೇ. ಆದ್ರೆ ಇಂತಹ ವಿಷಯಗಳನ್ನೇ ಇಟ್ಕೊಂಡು ಹೆದರಿಸೋ ಕೆಲವು ಚಾನೆಲ್ ಹಾಗೂ ಡಾಕ್ಟರ್ಗಳ ಬಗ್ಗೆ ನಾವು ಎಚ್ಚರವಾಗಿರ್ಬೇಕಷ್ಟೇ.